ಸ್ಪಂದನೆ ಕೊಡದೇ ಇದ್ದ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಸೂಚಿಸ್ತೀವಿ. ಯಾವುದೇ ರೈತರ ಬೆಳೆಗಳಿಗೆ ಮತ್ತು ಬೆಳೆ ಪರಿಹಾರಕ್ಕೆ ಆಗಲಿ ಮತ್ತು ನಮ್ಮ ಇಲ್ಲಿದ್ದಂಥ ರೈತರ ಸಮಸ್ಯೆಗಳಿಗೆ ಇವತ್ತಿಗೂ ಪಶು ವೈದ್ಯರು ಕೂಡ ನಮ್ಮ ಪಶು ವೈದ್ಯಕೀಯ ಸಾಕಷ್ಟು ಅದಾವು, ದವಾಖಾನೆಗಳದಾವು, ಇವತ್ತಿಗೂ ಪಶು ವೈದ್ಯರಿಲ್ಲ. ಅಂಥವು ಅನೇಕ ಘಟನಾವಳಿಗಳು ನಮ್ಗೆ ಒದಗಿ ಬಂದವು. ಆ ಮುಖಾಂತರವಾಗಿ ನಾವು ಇವತ್ತಿನ ದಿವಸ ವಿಪರೀತ ಮಳೆಯಿಂದ ಮುಂಡರಗಿ ತಾಲೂಕು ರೈತರು ಬೆಳೆದಂಥ ಬೆಳೆಗಳು ನಾಶವಾಗಿರುವ ಈ ಹಿಂದೆ 2022-23ರಲ್ಲಿ ವಿಪರೀತ ಮಳೆಯಿಂದ ಅತಿವೃಷ್ಟಿ ಅನಾವೃಷ್ಟಿ ಬೆಳೆಗಳು ನಾಶವಾಗಿದ್ದು, 2022-23ರಲ್ಲಿ ಅಲ್ಪ ಸ್ವಲ್ಪ ರೈತರಿಗೆ ಬೆಳೆ ಹಾನಿ ಸರ್ಕಾರವು ಕೊಟ್ಟಿತ್ತು. ಇನ್ನುಳಿದ ಬಾಕಿ ರೈತರು ಇದುವರೆಗೂ ಬೆಳೆ ನಾಶವಾದ್ದರಿಂದ ರೈತರಿಗೆ ಯಾವುದೇ ಕಾರಣ ಹಣ ಸಂದಾಯವಾಗಿರುವುದಿಲ್ಲ. ಆದ ಕಾರಣ ಮುಂಡರಗಿ ತಾಲೂಕು ರೈತರಿಗೆ ಜರೂರು ಬೆಳೆ ಹಾನಿ ತೀವ್ರಗತಿಯಿಂದ ರೈತರಿಗೆ ಮಂಜೂರು ಮಾಡಬೇಕು. ಮತ್ತು ರೈತರಿಗೆ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಸಾಕಷ್ಟು ರೈತರು ಹಣ ತುಂಬಿದ ಫಸಲ್ ಬಿಮಾ ಯೋಜನೆ ಹಣ ರೈತರಿಗೆ ಅಲ್ಪ ಸ್ವಲ್ಪ ಬರುತ್ತಿದೆ. ಆದ ಕಾರಣ ಎಲ್ಲ ಬೆಳೆಗಳಿಗೆ 25%, 25% ಬೆಳೆ ವಿಮೆಯನ್ನು ಹೆಚ್ಚಿಗೆ ಮಾಡಬೇಕು. ಮುಂಡರಗಿ ತಾಲೂಕಿನ ಅರಣ್ಯ ಒತ್ತುವರಿದಾರರು ಅಕ್ರಮ ಭೂಮಿ ಸಕ್ರಮಗೊಳಿಸಲಿಕ್ಕೆ 2017-18ರಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಸಭೆಗಳಲ್ಲಿ ಅರಣ್ಯ ಒತ್ತುವರಿದಾರರನ್ನು ಆಯ್ಕೆ ಮಾಡಿ ಅನುಸೂಚಿತ ಬುಡಕಟ್ಟು ಇತರೆ ಪಾರಂಪರಿಕ ಅರಣ್ಯವಾಸಿಗಳ ಅರಣ್ಯ ಹಕ್ಕು ಸಮಿತಿಯಿಂದ ಫಲಾನುಭವಿಗಳ ಯಾದಿಯನ್ನು ಮಾನ್ಯ ತಹಸೀಲ್ದಾರ್ ಇವರಿಗೆ ಫಲಾನುಭವಿಗಳ ಪಟ್ಟಿಗಳನ್ನು ಅರಣ್ಯ ಹಕ್ಕು ಸಮಿತಿಗಳಿಂದ ಸರ್ಕಾರದ ಆದೇಶ ಮೇರೆಗೆ ಹಸ್ತಾಂತರಿಸಿದ್ದಾರೆ. 2021-22ರ ಉಪವಿಭಾಗ ಮಟ್ಟದಲ್ಲಿ ಸಮಿತಿಗಳಿಂದ ಗದಗ ಮತ್ತು ಗದಗ ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ಅರಣ್ಯ ಒತ್ತುವರಿ ಅಕ್ರಮ ಭೂಮಿ ಸಕ್ರಮಗೊಳಿಸಲಿಕ್ಕೆ ಹಕ್ಕುಪತ್ರ ನೀಡಲು ಕೊಟ್ಟಂತ ಅರ್ಜಿಗಳನ್ನು ನಿರ್ಲಕ್ಷ್ಯತನದಿಂದ ತಿರಸ್ಕರಿಸಿರುತ್ತಾರೆ. ಅಲ್ಲದೆ 80 ವರ್ಷದ ಮುದುಕರ ಹೇಳಿಕೆ ಚಾಪಾ ಕಾಗದದಲ್ಲಿ ಬರೆದು ಕೊಟ್ಟಿರುತ್ತಾರೆ. ಅಲ್ಲದೆ ಅರಣ್ಯ ಇಲಾಖೆ 1978ರಲ್ಲಿ FIR case ದಾಖಲಿದ್ದರೂ ಕೂಡ ಅರ್ಜಿಗಳನ್ನು ತಿರಸ್ಕರಿಸಿರುತ್ತಾರೆ. ಅಲ್ಲದೆ ಫಾರ್ಮ್ ನಂಬರ್ 57ರಲ್ಲಿ ಅರಣ್ಯ ಒತ್ತುವರಿಯ ರೈತರಿಂದ ಡಂಬಳ ಗ್ರಾಮದ 30
ದೊರಕುತ್ತಿಲ್ಲ. ರೈತರ ಕೇಳ್ತಕ್ಕಂಥ ವಿಷಯಗಳನ್ನು ಏನೈತೆ ಅಂದ್ರೆ ರಾಜ್ಯ ಸರ್ಕಾರ ಗಮನ ಹರಿಸದೇ ಇರುವುದನ್ನು ಈ ವೇದಿಕೆ ಮುಖಾಂತರ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತ ಎಲ್ಲ ರೈತ ಕೃಷಿ ಭೂಮಿಗಳು ಇವು ಏನೈತೆ ಅಂದ್ರೆ ಕೈಗಾರಿಕೆ ವ್ಯಾಪ್ತಿ ಒಳಗೆ ಒಳಪಡ್ತಾ ಇದ್ದಾವೆ. ಇವತ್ತ ಎಲ್ಲ ಹೊಲದೊಳಗೂ ಅಗ್ರಿಮೆಂಟ್ ಮಾಡ್ಕೊಂಡು ಏನು ಈ ಪ್ಯಾನ್ ಕುಂದ್ರಿಸ್ಕೊಳಕತ್ತಾರ, ಈ ಸೋಲಾರ್ ಕುಂದ್ರಿಸ್ಕೊಳಕತ್ತಾರ, ಇದು ಏನೈತಪ್ಪ ಅಂತಂತಂದ್ರ ಇದು ಯಾವುದೇ ರೀತಿ ಕಾನೂನುಬದ್ಧವಾಗಿಲ್ಲದರೂ ಕೂಡ ಅವೈಜ್ಞಾನಿಕವಾಗಿ ಇದನ್ನ ನಡೀತಿದೆ. ಇದು ತಹಸೀಲ್ದಾರ್ ಗಮನಕ್ಕೆ ಬರಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಜಲಂತ ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತೇನು ಈ ಮನವಿ ಕೊಡ್ಲಿಕ್ಕತ್ತಾರ. ಇವತ್ತಿದ್ರ ಒಂದು ಮುಖ್ಯವಾದ ವಿಷಯ ಏನೈತೆ ಅಂದ್ರೆ ಇದು ಬಗರ್ ಹುಕಂ. ಬಗರ್ ಹುಕಂ ಏನೈತೆ ಅಂತಂದ್ರೆ ಈ ಕಪ್ಪತ್ತು ಗುಡ್ಡದ ಎಡಭಾಗ, ಬಲಭಾಗ, ಪೂರ್ವ, ದಕ್ಷಿಣ ಭಾಗಕ್ಕೆ ಇರ್ತಕ್ಕಂಥ ನಾವು 100 ಎಕರೆ, 500 ಎಕರೆ, 10 ಎಕರೆ ಹಿಂಗೆ ಕೇಳ್ತಾ ಇಲ್ಲ. ಅಲ್ಲಿ ಏನು ತುಂಡು ಭೂಮಿಗಳನ್ನು ಮಾಡ್ಕೊಂಡು ಉಳ್ಲಿಕ್ಕತ್ತಾರ.